ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿದ್ದು ನನಗೆ ತುಂಬಾ ವರ್ಷಗಳ ನಂತರ ನಮ್ಮ ಆ, ಕುಮಾರ್ ಬಂಗಾರಪ್ಪ ಸರ್ನ ಮೀಟ್ ಮಾಡಿದ್ರು. Sir, it's an honour to see all the time. ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ ಹೇಳ್ತಾ, ಹರಿಕೃಷ್ಣ, ಆ, ಮೊದಲನೇದಾಗಿ ನನ್ನ ಕರಿಯರಲ್ಲಿ ಕೊಟ್ಟಂತ ಬಹಳ ಅತ್ಯುತ್ತಮ ಹಾಡುಗಳಿಗೆ thank you so much. ಇವತ್ತಿಗೂ ಒಂದು ಹಾಡು ಹಿಟ್ ಆಗಿದೆ, ನಾನು ನಡ್ಕೊಂಡು ಹೋಗಿ ಅಂತಂದ್ರೆ ನಿಮ್ಮ ಹಾಡೆ, ಜಂಗಲ್ ಮೇ ಸಿಂಗಲ್ ಶೇರ್, ಅದು ಇವತ್ತಿಗೂ ನಾನು ಮರೆಯಲ್ಲ. Thank you Hari. And to all every producer, Suresh ಗೌಡ್ರೆ, ಆಲ್ the best. Sushank, ಆದಷ್ಟು ಬೇಗ ಒಂದು ಆದಷ್ಟು ಬೇಗ ಒಂದು ಒಳ್ಳೆ ಕತೆ ಬರೀರಿ, ಸೇರೋಣ ಮತ್ತೆ. Praveen, I wish you all the best. Suraj, I wish you all the best. Sharanya ಅವರ, I wish you all the best. ಹಾಗೆ ಇಡೀ ತಂಡಕ್ಕೆ, because ಒಂದು ಈ ಟೈಟಲ್ ಲಾಂಚಿಂಗ್ ನೀವೇನು ಶೂಟ್ ಮಾಡಿದ್ರೆ, I think it is come out extremely well. And Shivu, ಇವ್ರು ಹೇಳ್ತಾ ಇದ್ರು ನೀವು ನಮ್ಮನೇಲಿ ಸಿಕ್ಕಿದ್ದು ಅಂತ. ನಮ್ಮನೇಲಿ ನಾನು ಸಿಕ್ಕಿದ್ದೆ ಅಲ್ವಾ? ಕರೆಕ್ಟಾ ಸರ್? ಸಿಗೋದು ನಮ್ಮನೇಲಂತೆ, ಕೊಲಾಬರೇಟ್ ಇವ್ರು ಆಗೋದಲ್ಲಿ. ಹಾಗೆ ನೋಡುವಾಗ ಇದರಲ್ಲಿ ಪರ್ಸೆಂಟೇಜ್ ಬರ್ಬೇಕಾಗತ್ತೆ ನಮಗೆ. ಇಲ್ಲಿ ನೋಡಿ, ಇವ್ರು ಬಂದಿದ್ದು ವಿನಯ್ ರಾಜ್ಕುಮಾರ್ ಒಟ್ಟಿಗೆ ನನ್ ಮನೆಗೆ ಸಿಕ್ಕಿದ್ ಇವರು. ವಿನಯ್ ಇಲ್ಲ, ನಾವು ಇಲ್ಲ. ಆ, ಶು- ಶಿವ್, ಇಲ್ಲಿ ಸೇರಿರೋ ಎಲ್ಲರಿಗೂ love you all, thank you. ಕರ್ಸೋದಕ್ಕೆ thank you. ಹಾಗೇನೆ ಎಲ್ಲ ಹೊಸೊಬ್ರು ಬಂದು ನೀವು ಸ್ಫೂರ್ತಿ ಅಥವಾ ಎನ್ಕರೇಜ್ಮೆಂಟ್ ಅಂತ ತಾವೇನ್ ಹೇಳ್ತೀರಿ sir? I think it is nothing. We have to make time because ultimately ಇದೊಂದು ಕನ್ನಡ ಸಿನಿಮಾ. ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದ್ರೆ ನಾವು ಹೊಸೊಬ್ರು ಆಗಿರ್ಬೇಕಾದ್ರೆ ನಮ್ಮ ಹಿರಿಯರು ಇದು ನಮಗೆ ಮಾಡ್ಕೊಂಡ್ ಬಂದಿದ್ರು. ಇದು ನಾವಿಲ್ಲಿ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಸಿನಿಮಾ ಒಳ್ಳೇದಾಗ್ಲಿ ಅಲ್ಟಿಮೇಟ್ಲಿ ಅಂತ ಹೇಳ್ತಾ, all of you take care, thank you, love you all. Urgent ಇಲ್ಲಿಂದ ನಾನು ಇನ್ನೊಂದು ಪ್ರೋಗ್ರಾಮ್ ಬಹಳ ದೂರ ಇದೆ, ಹೊರಡ್ಬೇಕು ನಾನು. So take leave sir. Thank you so much ಎಲ್ಲರಿಗೂ. Take care, take care, love you all.
So quickly one.